ವೀಕ್ಷಕರೇ ನಮಸ್ಕಾರ, ನಾನು ಬಿ ಎನ್ ಗಣೇಶ್, ಟೋಟಲ್ ಕನ್ನಡ ವಾಹಿನಿಗೆ ನಿಮಗೆ ಸ್ವಾಗತ. ವೀಕ್ಷಕರೇ, ಇತ್ತೀಚೆಗಷ್ಟೇ ನಾವು ಯುಗಾದಿ ಹಬ್ಬವನ್ನು ಆಚರಿಸಿದ್ದೀವಿ, ಸಂಭ್ರಮ ಪಟ್ಟಿದ್ದೀವಿ, ಬೇವು ಬೆಲ್ಲ ಸವದಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿದ್ದು ಪಂಚಾಂಗ ಶ್ರವಣ. ಯುಗಾದಿ ಹಬ್ಬ ಹಿಂದೂಗಳಿಗೆ ಹೊಸ ವರ್ಷ. ಆವತ್ತು ಪಂಚಾಂಗ ಶ್ರವಣ ಎಲ್ಲ ಕಡೆ ಚೆನ್ನಾಗಿ ನಡೆಯುತ್ತೆ. ಆ ಪಂಚಾಂಗ ಶ್ರವಣ ಅಂದರೆ ಏನು, ಆ ಪಂಚಾಂಗ ಶ್ರವಣ ಯಾಕೆ ಮಾಡಲಾಗತ್ತೆ, ಅದನ್ನು ಯಾರು ಹೇಳ್ತಾರೆ, ಅದನ್ನು ಯಾರು ಕೇಳಬೇಕು, ಇವೆಲ್ಲದರ ಬಗ್ಗೆ ಒಂದು ಏನು ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಟೋಟಲ್ ಕನ್ನಡದ ವೀಕ್ಷಕರಿಗೆ ಒದಗಿಸ್ಕೊಡ್ಲಿಕ್ಕೆ, ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದಾರೆ ಇವತ್ತು. ಅವ್ರು ಯಾರು ಅಂತ ಹೇಳಿದ್ರೆ ಕೋಟೆ ನಾಗರಾಜ್. ಟೋಟಲ್ ಕನ್ನಡದ ವಾಹಿನಿಗೆ ಅವರು ತುಂಬ ಪರಿಚಿತರು, ಹಾಗೆ ಟೋಟಲ್ ಕನ್ನಡದ ವೀಕ್ಷಕರಿಗಂತೂ ಚಿರಪರಿಚಿತರು. ಅವ್ರ ಬಗ್ಗೆ ಜಾಸ್ತಿ ವಿವರಣೆ ಬೇಕಾಗಿಲ್ಲ, ಅದು ಒಂದು ಸಣ್ಣ ಪರಿಚಯ ಮಾಡಿಕೊಡ್ತೀನಿ. ಇವರು ನಟ, ನಿರ್ದೇಶಕ, ನಿರ್ಮಾಪಕ, ಹಾಸ್ಯ ಭಾಷಣಕಾರರು, ಸ್ಟ್ಯಾಂಡಪ್ ಕಾಮಿಡಿಯನ್ನು, ಜೊತೆಗೆ ಮನೋಗುರು, ಆಧ್ಯಾತ್ಮ ಚಿಂತಕರು, ಆಮೇಲೆ ಜ್ಯೋತಿಷ್ಯ ವಿದ್ವಾನ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಇವತ್ತು ಅವ್ರನ್ನ ಪಂಚಾಂಗ ಶ್ರವಣದ ಈ ವಿಶೇಷ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀನಿ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ನಮಸ್ಕಾರ ಕೋಟೆ ನಾಗರಾಜ್ ಅವರಿಗೆ.
ನಮಸ್ತೆ. ನಮಸ್ತೆ.
ನಮ್ಮ ಟೋಟಲ್ ಕನ್ನಡ ವಾಹಿನಿಗೆ ನೀವು ಪರಿಚಿತರೆ, ನಾನಿವಾಗ ಹೇಳಿದ ಹಾಗೆ ನಮ್ಮ ಲಕ್ಷಾಂತರ ವೀಕ್ಷಕರು ನಿಮ್ಮ ಏನು ಕಾರ್ಯಕ್ರಮಗಳನ್ನ ನೋಡಿದ್ದಾರೆ, ಸಂತೋಷಪಟ್ಟಿದ್ದಾರೆ. ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ, ವಿಷಯಗಳನ್ನ ಹಂಚ್ಕೊಳ್ತೀರಿ, ಸರಳವಾಗಿ ಮಾತಾಡ್ತೀರಿ. ಯಾಕೆಂದರೆ ನೀವು ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿದ್ದೀರಿ, ಹಾಸ್ಯಗಾರರು, ಆಮೇಲೆ ನಟ, ನಿರ್ದೇಶಕ, ಹೀಗೆಲ್ಲ ಇರೋದ್ರಿಂದ ನಿಮಗೆ ಮಾತು ನಾವು ಹೇಳ್ಕೊಡ್ಬೇಕಾಗಿಲ್ಲ. ಮಾತಿನ ಜೊತೆ ಭವಿಷ್ಯ, ಜ್ಯೋತಿಷ್ಯದ ಬಗ್ಗೆನೂ, ಧ್ಯಾನದ ಬಗ್ಗೆ, ಅಧ್ಯಾತ್ಮದ ಬಗ್ಗೆನೂ ನಿಖರವಾಗಿ ಪ್ರಖರವಾಗಿ ಮಾತಾಡಬಲ್ಲವರು ನೀವು. ದಶಕಗಳ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ನಾವು ಪಂಚಾಂಗ ಶ್ರವಣದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ತಿಳಿಸ್ಕೊಡೋಣ ಅಂತ ಬಂದಿದ್ದೀವಿ. ತಾವು ದಯವಿಟ್ಟು ಪಂಚಾಂಗ ಶ್ರವಣ ಅಂದರೆ ಏನು, ಅದನ್ನು ಯಾಕೆ ಮಾಡಲಾಗತ್ತೆ ಅನ್ನೋದರ ಒಂದು ವಿವರ ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ.
ಖಂಡಿತ ಖಂಡಿತ. ಬಹಳ ಉಪಯುಕ್ತವಾದಂಥ ವಿಷಯ ಇದು. ಗಣಪತಿ ಹಬ್ಬದಲ್ಲಿ ಚೌತಿಯಲ್ಲಿ ಸಂಜೆ ಗಣಪತಿ ವ್ರತವನ್ನು ಕೇಳಿದರೆ ಬಹಳ ಒಳ್ಳೆಯದು ಅಂಥೇಳಿ ನಮ್ಮ ಧಾರ್ಮಿಕ ಪದ್ಧತಿಯಲ್ಲಿದೆ. ಅದೇ ರೀತಿ ದೀಪಾವಳಿಯಲ್ಲಿ ಇನ್ಯಾವುದೋ ಒಂದು ವಿಶೇಷವಾದಂಥ ಉಪನ್ಯಾಸಗಳು, ವ್ರತಕಥೆಯನ್ನು ಕೇಳಿದ್ರೆ ಒಳ್ಳೆಯದು, ಬಲಿಚಕ್ರವರ್ತಿಯ ಕಥೆಯನ್ನು ಕೇಳೋದು ಒಳ್ಳೆಯದು ಅಂತ ದೀಪಾವಳಿಯಲ್ಲಿರುತ್ತೆ. ಅದೇ ರೀತಿ ಯುಗಾದಿ ಹಬ್ಬದ ವಿಶೇಷ ಏನಂತಂದರೆ, ಪ್ರತಿ ವರ್ಷ ಹೊಸ ಸಂವತ್ಸರ ಆರಂಭವಾಗೋದೇ ಯುಗಾದಿಯಿಂದ.
ಇಂಗ್ಲೀಷಿನ ನಮ್ಮ ಲೆಕ್ಕಾಚಾರದ ಪ್ರಕಾರ ಜನವರಿ ನಮಗೆ ಹೊಸ ವರ್ಷ ಅಂತೇಳಿ ಸರ್ಕಾರ, ಕಾನೂನು ಅಥವಾ ಇನ್ಯಾವುದೋ ಶಾಲೆಗೆ ಸೇರಿಸಲಿಕ್ಕೆ ಇದೆಲ್ಲ ವಿಚಾರಗಳಿಗೆ ನಾವು ಜನವರಿ, ಫೆಬ್ರವರಿ, ಮಾರ್ಚಿಯಿಂದ ಲೆಕ್ಕ ಹಾಕ್ಕೋತೀವಿ. ಆದರೆ ಆದಿ ಋಷಿಮುನಿಗಳ ಲೆಕ್ಕಾಚಾರದ ಪ್ರಕಾರ ಕೃತಯುಗದಿಂದ, ತ್ರೇತಾಯುಗದಿಂದ, ದ್ವಾಪರ ಯುಗದಿಂದ, ಕಲಿಯುಗದ ಆರಂಭದಲ್ಲೂ, ಈಗಲೂ ಆರಂಭದಲ್ಲೇ ಇದ್ದೀವಿ ನಾವು, ಐದು ಸಾವಿರದ ನೂರು ವರ್ಷ ಆಗಿದೆ ಕಲಿಯುಗ ಆರಂಭವಾಗಿ. ಯುಗಾದಿಯನ್ನು ಹೊಸ ವರ್ಷ ಅಂತ ನಾವು ಸ್ವೀಕರಿಸಿದ್ದೇವೆ. ನಾವು ಅದೇ ಹೊಸ ವಿಷಯ, ಹೊಸ ವರ್ಷ. ಸಂವತ್ಸರಗಳು ಅರವತ್ತು, ಅರವತ್ತು ಸಂವತ್ಸರಗಳು ಮುಗಿದ ನಂತರ ಮತ್ತೆ ಮೊದಲಿನಿಂದ ಪ್ರಾರಂಭವಾಗಿ ಅರವತ್ತು ಸಂವತ್ಸರಕ್ಕೆ ಮತ್ತೆ ಎಂಡಾಗುತ್ತೆ. ಬರುವ ಪ್ರತಿ ಸಂವತ್ಸರವೂ ಆರಂಭವು ನಮಗೆ ಯುಗಾದಿ ಹಬ್ಬವೇ. ಆ ಯುಗಾದಿ ಹಬ್ಬದಲ್ಲಿ ಕಳೆದ ವರ್ಷದಲ್ಲಿ ಶೋಭಕೃತನಾಮ ಸಂವತ್ಸರದಲ್ಲಿ ನಾವಿದ್ವಿ. ಈ ವರ್ಷ ಕ್ರೋಧಿನಾಮ ಸಂವತ್ಸರಕ್ಕೆ ನಮ್ಮ ಪ್ರವೇಶ ಆಗಿದೆ. ಈ ಸಂವತ್ಸರದ ವಿಶೇಷ ಏನಂತಂದರೆ ಹೊಸ ಪಂಚಾಂಗ ಬರುವುದು ಹೊಸ ಸಂವತ್ಸರದಲ್ಲಿ. ಅಲ್ಲಿಂದ ನಮ್ಮ ನವವರ್ಷ ಆರಂಭ. ಅದಕ್ಕೆ ಹೆಸರು ಚೈತ್ರ ಮಾಸ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಅಂತ ನಾವೇನು ಹೇಳ್ತೀವಿ, ಚೈತ್ರದಿಂದ ಆರಂಭವಾಗುವ ಮಾಸ ಯುಗಾದಿಯಲ್ಲೇ ಆರಂಭವಾಗುತ್ತೆ. ಹೊಸ ಚಿಗುರು, ಹೊಸ ಎಲೆ, ಸಂಭ್ರಮಿಸ್ತಕ್ಕಂಥ ಗಿಡಮರಗಳು ಚೈತ್ರದಲ್ಲಿ ಅವಕ್ಕೆ ಮರುಹುಟ್ಟು. ಹೊಸ ವರ್ಷ, ಎಲೆಗಳೆಲ್ಲ ಉದುರಿ ಹೊಸ ಎಲೆ ಬರೋದೇ ಚೈತ್ರ ಮಾಸದಲ್ಲಿ. ಆಗ ಬರುವ ಹೊಸ ಚೈತನ್ಯ, ಹೊಸ ಸಂತಸ ಭೂಮಿಯ ಮೇಲಿನ ಜೀವಿಗಳಿಗೆ ಹೇಳ್ತಾ ಇದ್ದೀನಿ, ಬರೀ ನಾವಲ್ಲ, ಇರುವೆಯಿಂದ ಹಿಡಿದು ಆನೆಯವರೆಗೆ, ಮನುಷ್ಯನವರೆಗೂ ಹೊಸ ಚೈತನ್ಯ ಬರತಕ್ಕಂಥ ತಿಂಗಳೇ ಚೈತ್ರ ಮಾಸ. ಅದು ಏಪ್ರಿಲ್, ಮಾರ್ಚ್ ಎಂಡ್ ಮತ್ತು ಏಪ್ರಿಲ್ ಅರ್ಧ ಭಾಗದಲ್ಲಿ ಬರುತ್ತೆ. ಆವಾಗ ಪಂಚಾಂಗ ಬರುತ್ತೆ. ಪಂಚಾಂಗಗಳಲ್ಲಿ ಏನಕ್ಕೆ ಪಂಚಾಂಗ ಅಂದರು? ಪಂಚ ಅಂಗ, ಪಂಚ ಪ್ಲಸ್ ಅಂಗ, ಪಂಚಾಂಗ. ಪಂಚಭೂತಗಳು ಅಂತ ಏನು ಹೇಳ್ತೀವಿ, ಪಂಚಾಂಗ, ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ, ಐದಾಯಿತು. ಐದು ಅಂಶಗಳನ್ನು ಒಳಗೊಂಡಂಥ ಒಂದು ಭವ್ಯವಾದ ಗ್ರಂಥವೇ ಪಂಚಾಂಗ. ಈ ಪಂಚಾಂಗಗಳಲ್ಲಿ ಹಲವಾರು ಪಂಚಾಂಗಗಳಿದ್ದಾವೆ. ಅದರಲ್ಲಿ ಒಂಟಿ ಕೊಪ್ಪಲ್ ಪಂಚಾಂಗ ಅನ್ನೋದು ಸ್ವಲ್ಪ ಬಹಳ ಹಿಂದಿನಿಂದ, ಬಹಳ ಅನಾದಿ ಕಾಲದಿಂದಲೂ, ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದಲೂ ಕೂಡ ಅದು ಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಒಂಟಿ ಕೊಪ್ಪಲ್ ಪಂಚಾಂಗ ಮೈಸೂರು. ಹಲವಾರು ಪಂಚಾಂಗಗಳಿದ್ದಾವೆ. ಆದರೆ ಎಲ್ಲ ಪಂಚಾಂಗಗಳ ವಿಷಯವೂ ಒಂದೇ. ಆದರೆ ಕೆಲವರು ರೂಢಿ ಒಂದೊಂದು ಪಂಚಾಂಗವನ್ನು ಅವರು ಬಳಸಿ ಅಭ್ಯಾಸ ಆಗಿರುತ್ತಲ್ಲ, ಹಾಗಾಗಿ ಆ ಪಂಚಾಂಗವನ್ನು ರೂಢಿ ಮಾಡಿಕೊಂಡಿರ್ತಾರೆ. ಅದರಲ್ಲಿ ಪಂಚಾಂಗ ಶ್ರವಣಕ್ಕೆ ನಾವು ಒಂಟಿಕೊಪ್ಪಲ್ ಪಂಚಾಂಗವನ್ನು ಆರಿಸ್ಕೊಂಡಿದ್ದೀವಿ. ಏನು ಪಂಚಾಂಗ ಶ್ರವಣ ಅಂದರೆ ಯುಗಾದಿಯ ಸಂಜೆ, ಹಬ್ಬದ ಸಂಜೆ ಪಂಚಾಂಗವನ್ನು, ಅದರಲ್ಲಿರುವ ಅಂಶಗಳನ್ನು ಈ ವರ್ಷ ಭೌಗೋಳಿಕವಾಗಿ, ಪ್ರಾಕೃತಿಕವಾಗಿ, ಸಾಮೂಹಿಕವಾಗಿ, ಸಾರ್ವಜನಿಕವಾಗಿ ಏನು ಭವಿಷ್ಯ ಅನ್ನೋದು ಪಂಚಾಂಗದಲ್ಲಿ ಅಡಕವಾಗಿರುತ್ತದೆ.
ಈ ಪಂಚಾಂಗ ಶ್ರವಣ ನೀವು ಮಾಡ್ತೀರಲ್ಲ, ಇದನ್ನು ವೈದಿಕರೇ ಮಾಡಬೇಕು, ಬ್ರಾಹ್ಮಣರೇ ಮಾಡಬೇಕು, ಬ್ರಾಹ್ಮಣರೇ ಕೇಳಬೇಕು ಅನ್ನೋದೆಲ್ಲ ಏನಾದರೂ ಕಟ್ಪಾಡಿದೆಯಾ ಅಥವಾ ಸರ್ವ ಜನಾಂಗಕ್ಕೂ ಇದು ಅನ್ವಯಿಸುತ್ತಾ ಅಂತ?
ಸರ್ವ ಜನಾಂಗಕ್ಕೂ ಅನ್ವಯಿಸುತ್ತೆ.
ಹ್ಞೂ
ಬಟ್ ಆದರೆ ಆದಿಕಾಲದಲ್ಲಿ ಬ್ರಾಹ್ಮಣರು, ಆಚಾರ್ಯರು, ಪ್ರಾಚಾರ್ಯರು, ಅರ್ಚಕರು ಯಾಕೆ ಓದ್ತಿದ್ರು ಅಂದರೆ ಆಗ ಅಕ್ಷರಸ್ಥರ ಸಂಖ್ಯೆ ಕಡಿಮೆ ಅಲ್ವಾ? ಅಕ್ಷರಸ್ಥರ ಸಂಖ್ಯೆ ಕಡಿಮೆ ಇತ್ತು. ಈಗ ಬ್ರಹ್ಮವನ್ನು ತಿಳಿದವರು ಬ್ರಾಹ್ಮಣ ಅಲ್ವಾ? ಇದನ್ನು ವೇದಗಳು, ಮುನಿಗಳು ಹೇಳ್ಬಿಟ್ಟಿದ್ದಾರೆ. ಬ್ರಾಹ್ಮಣ ಅನ್ನೋದರ ಅರ್ಥ ಏನಂತಂದರೆ ಅದೊಂದು ಜಾತಿಯಲ್ಲ, ಬ್ರಹ್ಮವನ್ನು ಅರಿತವನು ಬ್ರಾಹ್ಮಣ. ಆದರೆ ಕಾಲ ಮುಂದುವರೆದಂತೆಲ್ಲ, ಮನುಷ್ಯನ ಮನೋವಿಕಾಸವಾದಂತೆಲ್ಲ, ಎಲ್ಲರೂ ಅಕ್ಷರಸ್ಥರಾದಂತೆಲ್ಲ, ಎಲ್ಲರೂ ಜ್ಞಾನವನ್ನು ಹುಡುಕುವಂತ ಆದಾಗಿನಿಂದ ಇಂಥ ಒಂದು ಕ್ರಿಯೆಗಳನ್ನು ಯಾರು ಬೇಕಾದರೂ ಮಾಡುತ್ತಿದ್ದಾರೆ ಈಗ. ಗೊತ್ತಾಯ್ತಾ? ಅದಕ್ಕೆ ವಿಚಾರವಂತರ, ಜ್ಞಾನವಂತರ ಅಭ್ಯಂತರವೂ ಇಲ್ಲ.
ಹ್ಞೂ
ಅವ್ರಿಗಿನ್ನೂ ಸಂತೋಷ ಆಗಿದೆ, ಈ ಎಲ್ಲರೂ ತಲುಪ್ತಾ ಇದೆಯಲ್ಲ, ಎಲ್ಲರೂ ಈ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ನಮ್ಮ ತೀರ್ ನಮ್ಮ ರೀತಿ ಅನ್ನೋ ಸಂತೋಷ ಆಗಿದೆ. ಹಾಗಾಗಿ ನೀವು ಕೇಳಿದ ಪ್ರಶ್ನೆ ಕರೆಕ್ಟ್. ಅದು ಆ ಕಾಲದಲ್ಲಿ ವಿಧಿ ಇಲ್ಲ, ಅಕ್ಷರಸ್ಥರ ಸಂಖ್ಯೆ ಕಡಿಮೆ, ಆಮೇಲೆ ವ್ಯವಧಾನ ಇರ್ತಕ್ಕಂಥವ್ರ ಜನ ಕಡಿಮೆ ಇತ್ತು, ಎಲ್ಲ ದುಡಿಮೆ, ಅವರ ಏನು ಜೀವನ ಜೀವನ ಶೈಲಿ ಒಳಗೆ ಬ್ಯುಸಿಯಾಗಿದ್ದರು. ಇಲ್ಲಪ್ಪ ಇದನ್ನು ಮಾಡೋಕ್ಕೆ ಅಂತ ಒಂದು ವರ್ಗ ಇದೆ, ಅವ್ರು ಮಾಡ್ಕೋತಾರೆ, ನಮಗೆ ಯಾಕೆ ಅನ್ನತಕ್ಕಂಥ ಒಂದು ಕಾಲ ಇತ್ತವಾಗ. ಬಟ್ ಈಗ ಆಗಲ್ಲ, ಎಲ್ಲರೂ ಎಲ್ಲವುದನ್ನು ನಾನೂ ಮಾಡ್ಬೋದು, ನಾನು ಅದನ್ನು ಸಂಶೋಧಿಸ್ಬೋದು, ನಾನೂ ಓದಬೇಕು ಅನ್ನುವ ಕ್ರಿಯೆ ಬಂದಿದೆ. ಹಾಗಾಗಿ ಯಾರು ಬೇಕಾದರೂ ಓದ್ಬೋದು. ಈಗ ನೀವು ಪಂಚಾಂಗ ಅವ್ರು ಮಾರಕ್ಕೆ ಇಟ್ಟ ಮೇಲೆ ಅಂತ ಅಲ್ಲಿ ಬೋರ್ಡ್ ಹಾಕಿರಲ್ಲ, ಇವರೇ ತಗೋಬೇಕು ಅಂತ ಹಾಕಿರ್ತಾರ?
ಹ್ಞೂ
ಇಲ್ಲ, ಯಾರು ಬೇಕಾದ್ರೂ ಪಂಚಾಂಗನ ಓದ್ಬೋದು. ಪ್ರತಿ ಮನೆಯಲ್ಲೂ ಪಂಚಾಂಗ ಇದ್ದರೆ ಬಹಳ ಒಳ್ಳೆಯದು, ಪ್ರತಿಯೊಂದು ವಿಷಯವೂ ಕೂಡ ಅದರಲ್ಲಿ ಇರ್ತದೆ. ಹಾಗಾಗಿ ಪಂಚಾಂಗದಲ್ಲಿ ಏನು ತಿಳಿಯುತ್ತೆ ಅಂತಂದರೆ ಗ್ರಹಣ ವಿಚಾರ, ಮಳೆ ವಿಚಾರ, ಈ ವರ್ಷದ ರಾಜ ಮಂತ್ರಿ ಯಾರ್ಯಾರಾಗಿರ್ತಾರೆ ಗ್ರಹಗಳು, ಆ ವಿಚಾರ ವಿವರ ಎಲ್ಲ ಪಂಚಾಂಗದಲ್ಲಿರುತ್ತೆ. ಇಲ್ಲಾಂದರೆ ನಾವು ಜನರಲಾಗಿ ಸುಮ್ಮನೆ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ತಿಳ್ಕೊಬೇಕಾದಂಥ ವಿಚಾರಗಳು. ಹಾಗಾಗಿ ಇವತ್ತು ಪಂಚಾಂಗ ಶ್ರವಣ Total Kannada ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಬರೋದಕ್ಕೆ ಕಾರಣ ಏನಂತಂದರೆ, ವರ್ಷ ವರ್ಷ ನಾನು ಮನೆಯಲ್ಲಿ ಎಂದಿನಂತೆ ಯುಗಾದಿಯ ಸಂಜೆ ನಮ್ಮ ಮನೆಯವ್ರನ್ನ ಅಥವಾ ಅಕ್ಕಪಕ್ಕ ಮನೆಯವ್ರನ್ನ ಕೂರಿಸ್ಕೊಂಡು ನಾನು ಪಂಚಾಂಗ ಶ್ರವಣವನ್ನು ಮಾಡ್ತೀನಿ. ಈ ಸರಿ ಮಾಡಿ ಹಾಗಾಗಿ ಅದು ಸ್ವಲ್ಪ ಅದನ್ನು ನಾವು ವಿಡಿಯೋನಲ್ಲಿ ಶೂಟ್ ಮಾಡಿ ನಮ್ಮ ಮಗ ಸ್ಟೇಟಸ್ಗೆ ಹಾಕಿದಾಗ ಶ್ರೀಯುತ ಮೋಹನ್ ಅವರು, ಟೋಟಲ್ ಕನ್ನಡದ ಮುಖ್ಯಸ್ಥರು ಮತ್ತು ನನಗೆ ತುಂಬ ಆತ್ಮೀಯರು, ನಮ್ಮ ಬಾನಾಡಿ ಸಿನಿಮಾದ ಅವರ ಅವರು ಎಡಿಟರ್ ಅದಕ್ಕೆ ಅವರು.
ಮುಖ್ಯಸ್ಥರು
ಹಾಗಾಗಿ ಅವರು ಸ್ಟೇಟಸ್ ನೋಡಿದವರು, ಬರೀ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫೋನ್ನಲ್ಲಿರುವ ನಂಬರ್ಗಳಿಗೆ ಪಂಚಾಂಗ ಶ್ರವಣ ತಲುಪಿದರೆ ಸಾಕಾ, ಇನ್ನೂ ಲಕ್ಷಾಂತರ ಜನಕ್ಕೆ ನಮ್ಮ ವೀಕ್ಷಕರಿಗೂ ತಲುಪಲಿ, ಯಾಕೆ ನೀವು ಪಂಚಾಂಗ ಶ್ರವಣವನ್ನು ನಮ್ಮ ಮೀಡಿಯಾದಲ್ಲಿ ಮಾಡಬಾರದು ಅಂತ ಕೇಳಿದಾಗ ನನಗೂ ಸತ್ಯ ಅಲ್ವಾ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಯುಗಾದಿ ಹಬ್ಬದ ದಿನ ಮಾತ್ರ ಓದಬೇಕು, ಅವತ್ತು ಸಂಜೆ ಮಾತ್ರ ಅದು ಕೇಳಬೇಕು ಅನ್ನುವಾಗ ಏನಿಲ್ಲ.
ಚೈತ್ರ ಮಾಸ ಇಡೀ ತಿಂಗಳು ಕೂಡ ಯುಗಾದಿ ಹಬ್ಬದ ಫ್ಲೇವರೇ, ಯುಗಾದಿ ಹಬ್ಬದ ಸಂಭ್ರಮವೇ. ನಾನು ಅವ್ರಿಗೆ ಹೇಳಿದೆ, ಮೋಹನ್ ಅವ್ರಿಗೆ ಯಾವತ್ತು ಬೇಕಾದರೂ ಓದ್ಬೋದು, ಓದೋಣ. ಅವತ್ತು ಹಬ್ಬದ ದಿನ ಯಾರ್ಯಾರಿಗೆ ದೇವಸ್ಥಾನಗಳಿಗೆ ಹೋಗಿ ಪಂಚಾಂಗ ಶ್ರವಣವನ್ನು ಕೇಳುವಷ್ಟು ಸಮಯ ಇತ್ತೋ ಇಲ್ಲವೋ, ಅಥವಾ ಅವರ ಅಕ್ಕಪಕ್ಕದ ಮನೆಗಳಲ್ಲಿ ಏರಿಯಾಗಳಿಗಿಂತ ದೂರ ದೇವಸ್ಥಾನಗಳಿತ್ತೋ, ಸುಮಾರು ಜನಕ್ಕೆ ಆಸೆ ಇರುತ್ತೆ ಪಂಚಾಂಗ ಶ್ರವಣ ನಾನು ಕೇಳಬೇಕಾಗಿತ್ತು, ಆದರೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ದೂರ ದೇವಸ್ಥಾನ ಹೋಗೋಕ್ಕಾಗಲಿಲ್ಲ ಅಂತ. ಅಂತ ಎಲ್ಲರಿಗೂ, ಅಂತ ಎಲ್ಲ ಭಕ್ತರಿಗೂ ಇವತ್ತು ಸುವರ್ಣಾವಕಾಶ ನಿಮಗೆ ಟೋಟಲ್ ಕನ್ನಡ ಮೀಡಿಯಾದಿಂದ ಸಿಗ್ತಾ ಇದೆ. ನಿಮ್ಮ ಮುಂದೆ ಪಂಚಾಂಗ ಶ್ರವಣವನ್ನು ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ಗಮನವಿಟ್ಟು ಇದನ್ನು ಕೇಳಿಸಿಕೊಳ್ಳಿ, ಬಹಳ ಭಕ್ತಿಯಿಂದ ಕೇಳಿಸಿಕೊಳ್ಳಿ. ನಿಮ್ಮೆಲ್ಲರಿಗೂ ಶುಭವಾಗುತ್ತೆ. ಯಾರು ಪಂಚಾಂಗ ಶ್ರವಣವನ್ನು ಕೇಳ್ತಾರೆ ಅವರಿಗೆ ಇಡೀ ವರ್ಷ ಕೂಡ ಶುಭವಾಗುತ್ತೆ ಅಂತ ಒಂದು ವೇದದಲ್ಲಿ ಪ್ರತೀತಿ ಇದೆ. ದಯಮಾಡಿ ಕೇಳಿಸ್ಕೊಳ್ಳಿ. ಪಂಚಾಂಗ ಶ್ರವಣ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಹೇ. ಬ್ರಹ್ಮ ಮುರಾರಿ ತ್ರಿಪುರಾಂತಕರಿ ಭಾನು ಶಶಿ ಭೂಮಿಸುತೋ ಬುಧಶ್ಚ ಗುರಶ್ಚ ಶುಕ್ರ ಶನಿ ರಾಹುಕೇತವ ಮಮ ಕುರುವಂತು ಸರ್ವೇ ಗ್ರಹ ಶಾಂತಿ ಕರಭವತು, ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸ್ನೇಹಿತರೆ, ಯುಗಾದಿ ಹಬ್ಬವನ್ನು ಚಂದ್ರಮಾನ ಮತ್ತು ಸೌರಮಾನ ಈ ರೀತಿಯಾಗಿ ಆಚರಿಸುವ ಎರಡು ಪದ್ಧತಿಗಳು ನಮ್ಮಲ್ಲಿವೆ. ಈ ವರ್ಷ ಚಂದ್ರಮಾನ ರೀತ್ಯ, ಸಿದ್ಧಾಂತ ಗಣಿತ ರೀತ್ಯ ಚೈತ್ರ ಶುಕ್ಲ ಪ್ರತಿಪತ್ ತಾರೀಖು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರವು, ಸೌರಮಾನ ರೀತ್ಯ ಸೂರ್ಯನ ನಿರಯಣ ಮೇಷರಾಶಿ ಪ್ರವೇಶಿಸುವ ಪುಣ್ಯಕಾಲ ತಾರೀಖು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರವು ಯುಗಾದಿ ಹಬ್ಬವನ್ನು ಆಚರಿಸಬಹುದು ಅಂಥೇಳಿ ಇಲ್ಲಿ ಸಿದ್ಧಾಂತವಿದೆ. ಆಚರಣೆಯ ಕ್ರಮ ಹೇಗೆ? ಅಂದಿನ ಉಷಾಕಾಲದಲ್ಲಿ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಹಾಸಿಗೆಯಿಂದ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ದೇವರ ಮನೆ, ಮನೆಯ ಮುಖ್ಯ ದ್ವಾರಗಳನ್ನು ರಂಗವಲ್ಲಿ ತೋರಣಾದಿಗಳಿಂದ ಸಿಂಗರಿಸಿ ಅಭ್ಯಂಜನ ಸ್ನಾನ ಮಾಡಿ ಸಂಧ್ಯಾ ವಂದನಾದಿಗಳನ್ನು ಆಚರಿಸಿ ಹೊಸ ವರ್ಷದ ಪಂಚಾಂಗವನ್ನು ದೇವರ ಸಮೀಪವಿಟ್ಟು ಪೂಜಾ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಂಡು ಶ್ರೀ ಮಹಾಗಣಪತಿ ಪೂಜಾ ಪೂರ್ವಕ ಕುಲದೇವತಾರ್ಚನೆ ನಡೆಸಬೇಕು. ಅನಂತರ ಬೇವು ಬೆಲ್ಲ ಸೇವಿಸಿ ಸನ್ಮಿತ್ರರೊಡಗೂಡಿ ಸುಜನರುಗಳಿಂದ ಕೂಡಿರುವ ಸಭೆಯಲ್ಲಿ ದೈವಜ್ಞರು ಪಠನ ಮಾಡುವಂಥ ಪಂಚಾಂಗ ಶ್ರವಣವನ್ನು ಆಲಿಸಬೇಕು. ಶ್ರೀ ಕಲ್ಯಾಣ ಗುಣಾವಹಂ ರಿಪುಹಂ ದುಸ್ವಪ್ನ ದೋಷಾಪಹಂ ಗಂಗಾಸ್ನಾನ ವಿಶೇಷ ಪುಣ್ಯ ಫಲಪದಂ ಗೋದಾನತುಲ್ಯಂ ಋಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗ ಕರ್ಮಣ್ಯಾತಾಂ ಎಂಬಂತೆ ಸಂಪದ್ಯುಕ್ತವಾದ ಸಕಲ ಗುಣಗಳನ್ನು ಹೊಂದಿರುವ ಶತ್ರುನಾಶಕರವು, ದುಶ್ಶಪ್ನ ದೋಷ ನಿವಾರಕವು, ಗಂಗಾ ನದಿ ಸ್ನಾನದಿಂದ ಉಂಟಾಗುವ ವಿಶೇಷ ಪುಣ್ಯ ಫಲದಾಯಕವು, ಗೋದಾನಕ್ಕೆ ಸಮಾನವು, ಜನರಿಗೆ ಆಯುರ್ವೃದ್ಧಿ ದಾಯಕವು, ಶುಭದಾಯಕವು, ಸುಸಂತಾನ ಸಂಪತ್ತನ್ನುಂಟು ಮಾಡುವುದು, ನಾನಾ ವಿಧ ಕರ್ಮಗಳಿಗೆ ಉತ್ತಮ ಸಾಧನವೂ ಆಗಿರುವ ಪಂಚಾಂಗ ಫಲವನ್ನು ಶ್ರವಣ ಮಾಡತಕ್ಕದ್ದು ಅಥವಾ ಕೇಳತಕ್ಕದ್ದು. ಗೊತ್ತಾಯ್ತಾ? ಎಷ್ಟು ವಿಷಯ ಇದೆ ನೋಡಿ. ಅಂದರೆ ಹೊಸ ವರ್ಷದ ಪೀಠಿಕಾ ಪ್ರಕರಣದಲ್ಲಿ ಕೊಟ್ಟಿರುವ ಸಂವತ್ಸರ ಫಲ, ರಾಜಾದಯ, ನವನಾಯಕರು ಮತ್ತು ಫಲ, ಉಪನಾಯಕರು, ಕಂದಾಯ, ಆದಾಯ, ವ್ಯಯ, ಮೇಘ ವಿಚಾರ, ಮಳೆಯ ಯೋಗ, ಸಂಕ್ರಾಂತಿ ಫಲ, ಚೈತ್ರ ಶುಕ್ಲ ಪ್ರಥಮ ದ್ವಿತೀಯ ದಿನಶುದ್ಧಿ ಇತ್ಯಾದಿಗಳ ಪಠನ ಶ್ರವಣ ಅನಂತರ ಯಸ್ಯಸ್ಮತ್ಯಾಚನಾಮೋಕ್ಷ್ಯ ಪರಿಪೂರ್ಣಂತ ದುಸ್ತಮೆ ಪ್ರಾಯಶ್ಚಿತಾರ್ಥನಾಮತ್ರಯ ಸ್ಮರಣೆ ಕಾಯೇನ ವಾಚ ನಾರಾಯಣೇತಿ ಸಮರ್ಪಯಾಮಿ ಎಂದು ಪೂಜಾವಿಧಿಯನ್ನು ಸಂಪೂರ್ಣ ಮಾಡಿ ನಾವು ತೀರ್ಥ ಪ್ರಸಾದ ಬೇವು ಬೆಲ್ಲವನ್ನು ಸೇವಿಸ್ತೀವಿ. ಬೇವು ಬೆಲ್ಲ ನಾವೆಲ್ಲ ಸೇವಿಸ್ತೀವಿ. ಸುಮಾರು ಜನ ಸುಮ್ಮನೆ ತಿಂದುಬಿಡ್ತಾರೆ. ಹಾಗೆ ತಿನ್ನಬಾರದು. ನಮ್ಮಲ್ಲಿ ಪುರಾಣದಲ್ಲಿ ಒಂದು ಪ್ರತೀತಿಗಳಿದ್ದಾವೆ. ಸ್ನಾನ ಮಾಡಬೇಕಾದ್ರೆ ಒಂದು ಮಂತ್ರ ಇದೆ, ಊಟ ಮಾಡಬೇಕಾದ್ರೆ ಒಂದು ಮಂತ್ರ ಇದೆ, ಸಹನಾಭವತ್ತು ಅಂತೇಳಿ ಊಟ ಮಾಡಬೇಕಾದ್ರೆ ಒಂದು ಶ್ಲೋಕ ಇದೆ. ಹಾಗೆ ಬೇವು ಬೆಲ್ಲ ಸ್ವೀಕರಿಸುವಾಗಲೂ ಒಂದು ಶ್ಲೋಕ ಇದೆ. ದಯಮಾಡಿ ಇದು ಪುಸ್ತಕಗಳಲ್ಲಿ ಇರುತ್ತೆ, ನೀವು ಬರೆದಿಟ್ಕೊಳ್ಳಿ. ಅದನ್ನು ಸೇವಿಸುವಾಗ ಈ ಮಂತ್ರವನ್ನು ಕಡ್ಡಾಯವಾಗಿ ಹೇಳಬೇಕು. ಶತಾಯುರ್ವಜ್ರಾಯ ದೇಹಾಯ ಸಂಪತ್ಕರಾಯ ಚ ಸರ್ವಾರಿಷ್ಟ ನಿವಿನಾಶಾಯ ನಿಂಬ ಕಂದಳ ಭಕ್ಷಣಂ ಅಂತ ಇದನ್ನು ಹೇಳಿಯೇ ತಿನ್ನಬೇಕು. ಮೂರು ಸಾರಿ ಹೇಳಬೇಕು ಈ ಮಂತ್ರ. ಶತಾಯುರ್ವಜ್ರ ದೇಹಾಯ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಳ ಭಕ್ಷಣಂ. ಏನು ಹಾಗಂದರೆ ನೂರು ವರ್ಷಗಳ ಆಯುಷ್ಯ, ಸದೃಢವಾದ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ, ಸಕಲಾರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲವನ್ನು ನಾನು ಸೇವನೆ ಮಾಡುತ್ತಿದ್ದೇನೆ ಎಂದು ಹೇಳಿ ಸೇವಿಸಬೇಕು. ಈಗ ಮುಂದಿನ ವಿವರಗಳಿಗೆ ಹೋಗೋಣ. ಚೈತ್ರ ಶುಕ್ಲ ಪಕ್ಷದಲ್ಲಿ ಆ ವರ್ಷದ ರಾಜ, ಮಂತ್ರಿ ಮೊದಲಾದ ಪಂಚಾಂಗದಲ್ಲಿನ ಫಲಗಳನ್ನು ಯಾರು ಕೇಳುವರೋ ಅಂಥವರು ಪಾಪ ಫಲಗಳಿಂದ ಮುಕ್ತರಾಗ್ತಾರೆ, ದೀರ್ಘಾಯುಷ್ಯವಂತರಾಗ್ತಾರೆ, ಐಶ್ವರ್ಯವಂತರಾಗ್ತಾರೆ, ಕೀರ್ತಿವಂತರಾಗ್ತಾರೆ, ಅತಿಶಯವಾದ ಸುಖಾನುಭವಿಗಳು, ಪುತ್ರ ಪೌತ್ರಾಭಿವೃದ್ಧಿ ಉಳ್ಳವರಾಗ್ತಾರೆ. ತಿಥಿಯಿಂದ ಐಶ್ವರ್ಯ ಕೇಳಿಸ್ಕೊಳ್ಳಿ, ವಾರದಿಂದ ಆಯುರ್ವೃದ್ಧಿ, ನಕ್ಷತ್ರದಿಂದ ಪಾಪ ಪರಿಹಾರ, ಯೋಗದಿಂದ ರೋಗ ನಿವಾರಣೆ, ಕರಣದಿಂದ ಕಾರ್ಯಸಿದ್ಧಿ. ಈ ಐದೇ ನಾನು ಹೇಳಿದ್ದು: ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಮೊದಲಾದ ಶುಭ ಫಲಗಳು ಪಂಚಾಂಗದಿಂದ ಲಭಿಸುತ್ತವೆ. ಇದನ್ನು ನೀವು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಪಂಚಾಂಗದಲ್ಲಿ ಋಷಿಗಳೇ ಬರೆದು ಬಿಟ್ಟಿದ್ದಾರೆ. ಓದ್ಲಾ?
ಬ್ರಾಹ್ಮಣರು ಸತ್ಕರ್ಮಾಸಕ್ತರಾಗಲಿ, ಪ್ರಜಾಪಾಲಕರು ಸತ್ಯನಿಷ್ಠರಾಗಲಿ, ಎಲ್ಲ ಕುಲಗಳವರು ಇಲ್ಲೇ ಇದೆ, ತಮ್ಮ ತಮ್ಮ ಕುಲಧರ್ಮಾಸಕ್ತರಾಗಿ ವಂಚನೆ ದ್ವೇಷಗಳನ್ನು ಬಿಟ್ಟು ಸೌಹಾರ್ದದಿಂದ ವರ್ತಿಸುವವರ ವರ್ತಿಸುವರಾಗಲಿ, ಸಕಾಲದಲ್ಲಿ ಸುವೃಷ್ಟಿಯುಂಟಾಗಲಿ, ಎಲ್ಲ ಜನರು ಸುಖಿಗಳಾಗಿ ಬಾಳಲಿ, ಎಲ್ಲರಿಗೂ ಸನ್ಮಂಗಳಗಳು ಲಭಿಸಲಿ. ಇಲ್ಲೇ ಹೇಳಿದಾರೆ ನೋಡಿ, ಯಾರು ಬೇಕಾದ್ರೂ ಓದ್ಕೊಳ್ಳಿ, ಯಾರು ಬೇಕಾದ್ರೂ ಕೇಳಿಕೊಳ್ಳಿ. ಆದರೆ ಒಂದಿದೆ, ಈ ಓದತಕ್ಕಂಥ ಸಂದರ್ಭದಲ್ಲಿ, ಓದತಕ್ಕಂಥ ಸಮಯದಲ್ಲಿ ಸ್ವಲ್ಪ ಅವರು ಶುಚಿರ್ಭೂತರಾಗಿರ್ಬೇಕಾಗ್ತದೆ, ಮಾನಸಿಕವಾಗಿ ಸಾತ್ವಿಕರಾಗಿರಬೇಕಾಗ್ತದೆ. ಅದಕ್ಕೋಸ್ಕರ ವ್ರತ ನಿಷ್ಠೆ ಆಚರಣೆಗಳನ್ನು ಮಾಡಿಸಿಕೊಂಡಿರಬೇಕಾಗ್ತದೆ. ಇದನ್ನು ಓದುವ ಸಮಯದಲ್ಲಿ ಇದು ಕಟ್ಟುನಿಟ್ಟು. ಎಲ್ಲಿಂದನೋ ಬಂದೆ, ಓಡ್ ಬಂದೆ, ಕೂತ್ಕೊಂಬಿಟ್ಟೆ, ಪಂಚ ಸುತ್ಕೊಂಡೆ, ಹಿಂಗೆ ಕೂತ್ಕೊಂಡು ಓದ್ಬಿಡೋದಲ್ಲ. ನಾನು ಪಂಚಾಂಗ ಶ್ರವಣವನ್ನು ಈ ವರ್ಷ ಮಾಡ್ತೀನಿ ಅಂದರೆ ಅಟ್ಲೀಸ್ಟು ಕನಿಷ್ಠ ಪಕ್ಷ ಮೂರು ದಿನ ಹಿಂದಿನಿಂದನೂ ವ್ರತಾಚರಣೆಯಲ್ಲಿರಬೇಕು. ಅವ್ರು ಯಾವುದೇ ಕುಲದವರಾಗಲಿ. ಇದು ಯಾವುದೋ ಹುಡುಗಾಟಕ್ಕಾಗಲಿ, ಯಾವುದೋ ಮಾಹಿತಿ ನಂಗೆ ಬೇಕು ಅನ್ನೋಕ್ಕಾಗಲಿ, ಅಥವಾ ಸುಮ್ಮನೆ ಆಗಲಿ ಮಾಡೋದಲ್ಲ. ಇದಕ್ಕೊಂದು ಶ್ರದ್ಧೆ, ಒಂದು ಭಕ್ತಿ ಬೇಕಾಗತ್ತೆ. ಆ ಆ ಒಂದು ರೀತಿಯ ಮಾನಸಿಕ ಸಿದ್ಧತೆಯಲ್ಲೇ ಇದನ್ನು ಓದಬೇಕಾಗತ್ತೆ.
ಓದುವವರಿಗೆ ಬೇಕಾಗ್ತದೆ, ಕೇಳುವವರು ನಾವು, ನಮಗೇನು ಬೇಕಾಗತ್ತೆ?
ಓದುವ ನಿಮಗೆ ಶ್ರದ್ಧೆ ಬೇಕು, ಅದನ್ನು ಆಲಿಸುವಷ್ಟು ವ್ಯವಧಾನ ಬೇಕಾಗ್ತದೆ. ಈಗ ಯಾರೋ ಪಂಚಾಂಗ ಶ್ರವಣ ಓದ್ತಾ ಇರ್ತಾರೆ, ನೀವು ಅವ್ರನ್ನೇ ನೋಡ್ತಾ ಇರೋದು, ಕೇಳ್ತಾ ಇರೋದು, ಮನಸ್ಸಲ್ಲಿ ಏನು ನೋಡ್ತಾ ಇರುತ್ತೆ, ನಾಳೆ ಏನು ಮಾಡಲಿ, ಅವನಿಗೆ ಬೇರೆ ದುಡ್ಡು ಕೊಡಬೇಕು, ಅವ್ನು ಬೇರೆ ಕೇಳೋಕ್ಕೆ ಬರ್ತಾನೆ, ಮುಂದಿನ ವಾರ ನಾನು ಊರಿಗೆ ಹೋಗಬೇಕು, ಊರಿಂದ ಬಾಂಬೆಗೆ ಹೋಗ್ತೀನಿ, ಬಾಂಬೆಯಿಂದ ಇಲ್ಲಿಗೆ ಯಾವತ್ತು ಬರ್ತೀನಿ ಅಂತಿದ್ದರೆ ಇವ್ರ ಪಾಡಿಗೆ ಇವ್ರು ಓದ್ತಿರೋದೇ ನಿಮ್ಮ ಕಿವಿಗೆ ತಲುಪ್ತಾ ಇಲ್ಲ. ನೀವಲ್ಲಿ ಸುಮ್ಮನೆ ನಿಮ್ಮ ದೇಹ ಇದೆ, ಮನಸ್ಸಿಲ್ಲ. ಇಲ್ಲಿಯ ನಾವೇನು ಮೇಲೆ ಓದಿದ್ವಿ ಆ ಯೋಗಗಳು ನಿಮ್ಗೆ ಲಭಿಸಲ್ಲ. ಕೇಳು ಓದುವರಲ್ಲಿ ಎಷ್ಟು ಶ್ರದ್ಧೆ ಇರುತ್ತದೋ ಕೇಳುವರಲ್ಲಿ ಅದರ ಡಬಲ್ ಶ್ರದ್ಧೆ ಇರಬೇಕು. ಇದು ಬಹಳ ಮುಖ್ಯ. ಕ್ರೋಧಿನಾಮ ಸಂವತ್ಸರದಲ್ಲಿ ಯಾರ್ಯಾರು ಅಧಿಕಾರವನ್ನು ನಡೆಸ್ತಾರೆ? ಇಲ್ಲಿ ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ರಾಜ ಕುಜ, ಮಂತ್ರಿ ಶನಿ, ಸೈನ್ಯಾಧಿಪತಿನೂ ಶನಿನೇ, ಸಸ್ಯಾಧಿಪತಿನೂ ಕುಜನೇ. ನೋಡಿ, ಕುಜ ಈ ಸಾರಿ ಹೆಚ್ಚು ಕಮ್ಮಿ ನಾಲ್ಕು ಖಾತೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೇಮ್ ನಮ್ಮ ಸರ್ಕಾರ ಸಂವಿಧಾನದ ಥರನೇ. ಒಂದೊಂದ್ಸಾರಿ ನಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಮೂರ್ನಾಲ್ಕು ಖಾತೆ ಇಟ್ಕೊಂಡಿರ್ತಾರೆ ನೋಡಿ, ಎರಡು ಮೂರು ಖಾತೆ ಅವರೇ ನಿಭಾಯಿಸ್ತಾ ಇರ್ತಾರೆ.
ಪೋರ್ಟ್ಫೋಲಿಯೋಗಳನ್ನ,
ಅದು ಇದು ಹೇಗೆ ಅಲ್ಲಿಂದ ಬಂತಂದರೆ, ಈಗೇನು ಸರ್ಕಾರ ಸಂವಿಧಾನ ಏನಿದೆ ಗಣೇಶ್ ಅವರೇ, ಇದು ಆದಿಕಾಲದಿಂದನೂ ಇದೆ, ಬ್ರಹ್ಮಾಂಡದಿಂದನೂ ಇದೆ, ದೇವತೆಗಳ ಕಾಲದಿಂದನೂ ಇದೆ.
ಪೋರ್ಟ್ಫೋಲಿಯೋ ಈ ಖಾತೆಗಳು
ಆ ನೋಡಿ ಬಂದಿದೆ ನೋಡಿ. ಸೈನ್ಯಾಧಿಪತಿ ಶನಿ, ಸಸ್ಯಾಧಿಪ ಕುಜ, ಧಾನ್ಯಾಧಿಪ ಚಂದ್ರ. ಧಾನ್ಯಕ್ಕೆಲ್ಲದು ಅಧಿಪತಿ, ಧಾನ್ಯ ಏನೋ ಖಾತೆ ಅಂತ ಹೇಳ್ತೀವಲ್ಲ, ಧಾನ್ಯ ಖಾತೆ ಅಂತ ನೋಡಿದ್ರೆ ಚಂದ್ರ.
ಹ್ಞೂ
ಆರ್ಘಾಧಿಪ ಶನಿ, ಆರ್ಘಾಧಿಪ ಶನಿ.
ಏನು ಹ್ಞೂ ಗೊತ್ತಾಗಲಿಲ್ಲ.
ಆರ್ಘಾಧಿಪ ಅಂತಂತಂದರೆ
ಹ್ಞೂ
ಇದು ನೀರು, ಜಲ, ಆರ್ಘ ಬಿಡ್ತೀವಲ್ಲ ಜಲ, ಆ ಸಂಬಂಧ ಸಂಬಂಧಪಟ್ಟಂತೆ ಕೂಡ ಶನಿ.
ಆರ್ಗ್ಯ ಕೊಡ್ತೀವಲ್ಲ, ಹಾಂ ಹಾಂ ಹಾಂ
ಮೇಘಾಧಿಪನೂ ಶನಿ, ಮೋಡ, ಮೋಡನೂ ಶನಿ.
ಹಾಂ
ರಸಾಧಿಪ ಗುರು. ರಸ ಅಂತಂದರೆ ಹಾಲು, ಹಾಲು ಏನೇನು ರಸಗಳು ಉತ್ಪತ್ತಿ ಆಗ್ತವೆ ನಮ್ಮ ಪ್ರಕೃತಿಯಲ್ಲಿ, ರಸಗಳೇನು ಉತ್ಪತ್ತಿ ಆಗುತ್ತೆ.
ಕಲೆ ಕಲೆ ಸಾಹಿತ್ಯ ಅಲ್ಲ. ಹ್ಞೂ ಹಾಂ
ಈ ಕಬ್ಬಿನ ಹಾಲು ನಾವು ಕಬ್ಬಿನ ತೆಗಿತೀವಿ, ಹಸು ಹಾಲು ಕೊಡುತ್ತೆ ಹಾಲು, ರಸಾಧಿಪ. ದ್ರಾಕ್ಷಿ, ಗೋಡಂಬಿ ಈ ಥರದ್ದು ಏನು ಬರುತ್ತಲ್ಲ ಅದಕ್ಕೆಲ್ಲ ಗುರು.
ಹ್ಞೂ ಹ್ಞೂ
ನೀರಸಾಧಿಪ ಕುಜ. ಇದನ್ನೆಲ್ಲ ರಸದಲ್ಲಿ ರುಚಿಯನ್ನು ಇಲ್ಲದಂಗೆ ಮಾಡಬೇಕಾ, ಇರಿಸ್ಬೇಕಾ, ಅದು ಅಧಿಪತಿ ಕುಜ.
ಹ್ಞೂ.
ಪಶುನಾಯಕ ಯಮ. ಯಾವುದೇ ಪ್ರಾಣಿಗಳಿಗೆ ಈ ಸರಿ ಬಾಸ್ ಪ್ರಾಣಿಗಳಿಗೆ ನಾಯಕರು ಯಮ. ನೋಡಿ ಎಷ್ಟು ಖಾತೆ ಇದರಲ್ಲಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಖಾತೆಯನ್ನು ಗುರುತಿಸಿದ್ದಾರೆ ಋಷಿಮುನಿಗಳು.
ನೀವು ಹತ್ತನೇ ಗಾತ ಹೇಳಿದ ತಕ್ಷಣ ಸ್ವಲ್ಪ ಭಯ ಆಗುತ್ತೆ, ಯಮ ಅಂತ ಹೇಳಿದ್ರಿ.
ಹೌದು, ಅಲ್ಲ ಯಮ ಅಂದ ತಕ್ಷಣ ಭಯ ಪಟ್ಕೊಳ್ಳೋಂಗಿಲ್ಲ, ಅದನ್ನು ಇದನ್ನು ಪಾಲಿಸೋರು ಆ ಜವಾಬ್ದಾರಿ ಯಮನಿಗೆ ಅಂತ ಬರೀತಾರೆ.
ಹ್ಞೂ
ಈಗ ಕುಜ ರಾಜನಾದ್ದರಿಂದ ನಮ್ಮ ಈ ವರ್ಷದ ಫಲಗಳು ಏನು? ಕುಜಸ್ಯ ರಾಜತ್ವ ಫಲಂ. ಕುಜನು ರಾಜನಾಗಿರುವುದರಿಂದ ಗಾಳಿಯಿಂದ ಹೆಚ್ಚು ಮಾಡಲ್ಪಟ್ಟ ಪ್ರಚಂಡವಾದ ಅಗ್ನಿಯು ಗ್ರಾಮ, ಪಟ್ಟಣ, ವನ ಇವುಗಳನ್ನು ವಿಶೇಷವಾಗಿ ದಹಿಸುತ್ತವೆ. ಕಾಡ್ಗಿಚ್ಚು ಜಾಸ್ತಿ ಆಗುತ್ತೆ ಈ ವರ್ಷ, ಅಥವಾ ಫ್ಲೈಟ್ ಆಕ್ಸಿಡೆಂಟ್ಗಳು ಅಥವಾ ಟ್ರೈನ್ ಆಕ್ಸಿಡೆಂಟ್ಗಳು, ಅಪಘಾತಗಳು, ಗ್ರಾಮ ಪಟ್ಟಣಗಳಲ್ಲಿ ನಷ್ಟ ಆಗತಕ್ಕಂಥದ್ದು, ಮೋಡಗಳು ಮಳೆಯನ್ನು ಸುರಿಸುವುದಿಲ್ಲ, ಪದಾರ್ಥಗಳ ಬೆಲೆ ಹೆಚ್ಚಾಗ್ತದೆ, ರಾಜರಾಜರುಗಳಲ್ಲಿ ಯುದ್ಧ ಭಯಗಳಿರುತ್ತೆ. ಈ ದೇಶದ ಮೇಲೆ ಆ ದೇಶ ಯುದ್ಧ ಮಾಡ್ಬೋದಾ, ಈ ಆ ದೇಶ ನಮ್ಮ ದೇಶದ ಮೇಲೆ ಯುದ್ಧ ಮಾಡ್ಬೋದಾ ಅನ್ನತಕ್ಕಂಥ ಭಯ ಕೂಡ, ಭಯದ ವಾತಾವರಣ ಇರುತ್ತೆ. ಯಾಕೆ ಇದನ್ನು ಹೇಳಬೇಕಾಗ್ತದಂದರೆ, ಬಹಳ ಹಿಂದಿನಿಂದಲೂ ಕೂಡ ಪ್ರತೀತಿ ಇದೆ. ಮಂಗಳವಾರ ಶನಿವಾರ ಯುಗಾದಿ ಹಬ್ಬ ಬಂದರೆ ಅಷ್ಟು ಶುಭವಲ್ಲ.
ಹ್ಞೂ
ಆ ವರ್ಷ ಪೂರ ಶುಭದ ಫಲಗಳು ಕಡಿಮೆ. ಯಾಕೆಂದರೆ ಕುಜ ಮತ್ತು ಶನಿ ಪಾಪಗ್ರಹಗಳು, ಅವರು ಅವರ ಮನಸ್ಸಿನಂತೆ ರಾಜ್ಯವನ್ನು ತಗೊಂಡು ಹೋಗ್ತಾರೆ.
ಓ
ಹಂಗಂದ ಕೂಡಲೇ ಕುಜ ರಾಜ ಅಂದ ಕೂಡಲೇ ಇಡೀ ರಾಜ್ಯಕ್ಕೆ ಕೆಟ್ಟದು ಅಂತಲೂ ಯೋಚನೆ ಮಾಡೋಂಗಿಲ್ಲ. ಕುಜನಿಗೆ ಯಾರ್ಯಾರು ಫೇವರು ಅವ್ರಿಗೆ ಒಳ್ಳೇದು ಮಾಡ್ತಾ ಹೋಗ್ತಾನೆ.
ಓಕೆ.
ಯಾರ್ಯಾರಿಗೆ ಫೇವರು ಕುಜ? ವೈದ್ಯರು, ಸೈನಿಕರು, ಆರಕ್ಷಕ ಪೊಲೀಸ್ ಠಾಣೆಯವರು, ಅಗ್ನಿಶಾಮಕ ಠಾಣೆಯವರು,
ಓ
ಇಂಜಿನಿಯರ್ಗಳು, ಲೋಹ ಮಾರಾಟಗಾರರು, ವಾಹನ ಬಿಡಿಭಾಗಗಳ ಮಾರಾಟಗಾರರು,
ಓ
ಇಂಧನವನ್ನು ಮಾರಾಟ ಮಾಡುವವರು, ಇವ್ರಿಗೆಲ್ಲ ಶುಭ ಇದೆ. ಯಾಕೆಂದರೆ ಅದೆಲ್ಲ ಕುಜನಿಗೆ ಸಂಬಂಧಪಟ್ಟಂಥ ವಿಷಯಗಳು. ಯಾವುದು? ಇಂಧನ, ಅಗ್ನಿ, ಲೋಹ, ಇವೆಲ್ಲ ಕುಜನಿಗೆ ಸಂಬಂಧಪಟ್ಟಿದ್ದು.
ಲೋಹ.
ಯಾಕೆ ಬ್ರಿಟಿಷರಂದ್ರವರು ಗನ್ನೆಲ್ಲ ಇಟ್ಕೋತಲ್ಲ, ಯಾವ್ದ್ರದ್ದು ಎಲ್ಲ ಲೋಹವೇ. ಅಲ್ಲಿಂದ ಒಂದು ಬುಲೆಟ್ ಹೋದಾಗ ಅಲ್ಲಿ ಒಂದು ಸಿಡಿದಾಗ ಏನು ಬರುತ್ತೆ? ಬೆಂಕಿ, ಕುಜ. ಆ ವಿಭಾಗದವರಿಗೆಲ್ಲ ಶುಭ ಫಲ ಇರುತ್ತೆ. ಆದರೆ ಅದನ್ನು ಹೊರತುಪಡಿಸಿದಂಥ ವಿಭಾಗಗಳವರಿಗೆ ಸ್ವಲ್ಪ ಶ್ರಮ ಇರುತ್ತೆ. ಶನಿ ಮಂತ್ರಿತ್ವ ಫಲಂ. ಶನಿಯು ಮಂತ್ರಿಯಾಗಿರಲಾಗಿ ಭೂಮಿಯಲ್ಲಿ ಬೆಳೆ ಕಡಿಮೆ, ಮಳೆಯೂ ಕಡಿಮೆ. ನಾನಾಗಲೇ ಹೇಳಿದೆ ಆರ್ಘ್ಯಾಧಿಪ ಶನಿ ಅಂತ.
ಹ್ಞೂ
ಅಂತರಿಕ್ಷವು ಮೇಘಾಚ್ಛಾದಿತವಾಗಿ ಕಾಂತಿಹೀನವಾಗಿರುವುದು. ಈಗ ಮೇಲ್ಗಡೆ ನೀವು ಮೋಡ ನೋಡಿದ್ರೆ, ಈಗ ನಮಗೆ ಮೋಡ ಕಟ್ಟಿದರೆ ಮಳೆ ವಾತಾವರಣ ಇದ್ದರೆ ಖುಷಿ ಒಂಥರ. ಅದು ಯಾವಾಗಲೂ ನಮಗೆ ಹೀಟು ಬಿಸಿ ಇದ್ದರೆ ಸಮಾಧಾನ ಇರೋದಿಲ್ಲ. ಅದು ಮೋಡನೇ ನೋಡ್ತಾ ಇರ್ತೀವಿ, ಯಾವಾಗ ಮೋಡ ಕಟ್ಟುತ್ತೆ, ಯಾವಾಗ ಮಳೆ ಬರುತ್ತೆ ಅಂತ ಈ ರೈತರುಗಳು, ಈ ಬೆಳೆ ಬೆಳೆಯೋರು ಕಾಯ್ತಾರಲ್ಲ, ಅದು ಈ ಸರಿ ಕಾಂತಿಹೀನವಾಗಿರುತ್ತೆ ಶನಿ ಮಂತ್ರಿಯಾಗಿರೋದ್ರಿಂದ. ಶನಿ ಸೇನಾಧಿಪತ್ವ ಫಲಂ. ಶನಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳು ಸೇನೆಗಳನ್ನು ಸಿದ್ಧಪಡಿಸುವವರಾಗಿರ್ತಾರೆ.
ವಾವ್.
ಹಾಂ, ಆಲ್ರೆಡಿ ರೆಡಿ ಮಾಡಿಬಿಡ್ತಾರೆ, ಯಾವಾಗ ಏನು ಹೇಳೋಕ್ಕಾಗಲ್ಲ. ಸೈನ್ಯನ ರೈಸ್ ಮಾಡಬೇಕು, ಬಂದೂಕುಗಳನ್ನ ನಾವು ಶೇಖರಣೆ ಮಾಡಬೇಕು, ಹೊಸ ಹೊಸ ಯುದ್ಧನ ಯುದ್ಧತಂತ್ರಗಳನ್ನು ಕಂಡುಹಿಡಿಬೇಕು ಅಂತೇಳಿ ಪ್ರಿಪೇರ್ ಆಗ್ತಾ ಇರ್ತಾರೆ. ಪ್ರಜೆಗಳು ಅಧರ್ಮ ಪ್ರವರ್ತಕರಾಗಿರುತ್ತಾರೆ. ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ಫಲಿಸುತ್ತವೆ. ಏನು ಕಪ್ಪು ಧಾನ್ಯ?
ಎಳ್ಳು.
ಸಾಸಿವೆ, ಎಳ್ಳು, ಈ ರೀತಿಯ ಫಲಗಳು ಹೆಚ್ಚು ಬೆಳೆ ಬರ್ತವೆ ಈ ವರ್ಷ. ಯಾರು ಸಾಸಿವೆನ ಬೆಳೀತಾರೆ, ಯಾರು ಕಪ್ಪು ಎಳ್ಳನ್ನು ಬೆಳೀತಾರೆ, ಅವರಿಗೆಲ್ಲ ಸ್ವಲ್ಪ ಜಾಸ್ತಿ ಬೆಳೆ ಬರುತ್ತದೆ. ಯಾಕೆಂದರೆ ಅವೆಲ್ಲ ಶನಿಗೆ ಸಂಬಂಧಪಟ್ಟಂಥ ಧಾನ್ಯಗಳು. ಕುಜಸ್ಯ ಸಸ್ಯಾಧಿಪತ್ವ ಫಲಂ. ಸಸ್ಯಾಧಿಪತಿನೂ ಕುಜ. ಆದ್ದರಿಂದ ಕುಜನು ಸಸ್ಯಾಧಿಪತಿಯಾಗಿರುವಾಗ ಏನೇನು ಬೆಳೆ ಬರುತ್ತೆ? ಕೆಂಪು ಭತ್ತ, ಮರಳಕಾಂತಿಯ ಭತ್ತ, ತೊಗರಿ, ಕಡಲೆ ಮೊದಲಾದ ಕೆಂಪು ಧಾನ್ಯಗಳು ಕೆಂಪು ಮಣ್ಣಿನ ಭೂಮಿಯಲ್ಲಿ ವಿಶೇಷವಾಗಿ ಫಲಿಸ್ತವೆ. ಈಗ ಮಣ್ಣಿರುತ್ತೆ ಕೆಲವು, ಈಗ ಉತ್ತರ Karnataka ದಲ್ಲಿ ನೀವು ಹೋದರೆ ಕಪ್ಪು ಮಣ್ಣು, ಕೆಲವು ಕಡೆ ಕೆಂಪು ಮಣ್ಣು.
ಹ್ಞೂ
ಎಲ್ಲೆಲ್ಲಿ ಕೆಂಪು ಮಣ್ಣನ್ನು ಆಧರಿಸಿ ಬೆಳೆ ಮಾಡ್ತಿರ್ತಾರೆ ಅಲ್ಲೆಲ್ಲ ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ
ನೋಡಿ ಎಷ್ಟು ವಿಚಾರ ಇದೆ. ಹಾಂ, ಈ ವರ್ಷ ಅವೆಲ್ಲ ಬೆಳೆಗಳು ಜಾಸ್ತಿ ಬರ್ತವೆ. ಯಾವುದು ಹೆಚ್ಚು ಬೆಳೆ ಬರುತ್ತೆ ಅದರ ರೇಟ್ ಕಮ್ಮಿ ಆಗುತ್ತೆ, ಯಾವುದು ಬೆಳೆ ಬರಲ್ಲ ಅದರ ರೇಟ್ ಜಾಸ್ತಿ ಆಗುತ್ತೆ. ಚಂದ್ರಸ್ಯ ಧಾನ್ಯಾಧಿಪತ್ವ ಫಲಂ. ಚಂದ್ರನು ಧಾನ್ಯಾಧಿಪತಿಯಾಗಿರುವುದರಿಂದ ಗೋವುಗಳು ಸಮೃದ್ಧಿಯಾಗಿ ಹಾಲನ್ನು ಕೊಡುತ್ತವೆ. ಬಂತ ಪ್ಲಸ್ಸು.
ಹಾಂ, ಪ್ರಜೆಗಳು ಆರೋಗ್ಯವಾಗಿರುತ್ತಾರೆ, ಮಳೆ ಚೆನ್ನಾಗಿ ಆಗಿ ಸುಭಿಕ್ಷ ಉಂಟಾಗುತ್ತದೆ. ಯಾರ ಕಡೆಯಿಂದ? ಚಂದ್ರನ ಕಡೆಯಿಂದ. ಈಗ ಚಂದ್ರನ ಕೃಪೆಯಿಂದ ಏನು ಮಳೆ ಆಯಿತು ನಮಗೆ ಈ ವರ್ಷ, ಅಷ್ಟು ಮಳೆ ನಮಗೆ ದಕ್ಕತ್ತೆ.
ಹ್ಞೂ.
ಯಾಕೆಂದ್ರೆ ಆ ಖಾತೆ ಅವರು ವಹಿಸ್ಕೊಂಡಿದ್ದಾರೆ. ಧಾನ್ಯಾಧಿಪತ್ವ ಫಲಂ. ಧಾನ್ಯಾಧಿಪತ್ವ ಅಂದರೆ ಈಗ ಇದೆಲ್ಲ ಬೆಳಿಬೇಕಂದ್ರೆ ಮಳೆ ಬೇಕು. ಅವರು ಅವರು ರಿಕ್ವೆಸ್ಟ್ ಮಾಡಿ, ಯಾರಿಂದ? ಕುಜನಿಂದ, ಸಿ ಎಮ್ಮಿಂದ, ಸ್ವಲ್ಪನಾರು ಕೊಡಿ, ನನಗೆ ಸಸ್ಯ ಖಾತೆ ಕೊಟ್ಟಿದ್ದೀರಾ, ನಾನು ಸ್ವಲ್ಪ ಸಸ್ಯಗಳನ್ನ ಬೆಳೆಸಬೇಕು, ಇಲ್ಲದವರೆ ಹಾಲು ಕೊಡಲ್ಲ ಹಸುಗಳು ಅಂಥೇಳಿ ಕುಜನ ರಿಕ್ವೆಸ್ಟ್ ಮಾಡಿ, ಬಿಡಿ ಇದೊಂದು ಈ ಸೀಸನ್ನಾರು ಒಂದು ಇದೊಂದು ಮಳೆನಾರು ಬಿಡಿ, ಹಿಂಗಾರು ಮಳೆನಾರು ಕೊಡಿ, ಮುಂಗಾರು ಮಳೆನಾರು ಕೊಡಿ ಅಂತ ಚಂದ್ರ ರಿಕ್ವೆಸ್ಟ್ ಮಾಡಿ ಒಂದಿಷ್ಟು ಮಳೆಯನ್ನು ಭೂಮಿಗೆ ಕರುಣಿಸಬೇಕು. ಆ ಖಾತೆ ಅವ್ರದ್ದಲ್ಲ. ಶನಿ ಆರ್ಘಾಧಿಪತ್ವ ಫಲಂ. ಶನಿಯು ಆರ್ಘಾಧಿಪತಿಯಾಗಿರುವುದರಿಂದ ಮಳೆಯಾಗುತ್ತದೆ ಸ್ವಲ್ಪ ಶನಿ ಕಡೆಯಿಂದ. ಕಳ್ಳರ ಬಾಧೆ, ಅಗ್ನಿಭಯ, ಕ್ಷಾಮ ಬಾಧೆ, ಕಪ್ಪು ಧಾನ್ಯಗಳು ಫಲಿಸುತ್ತವೆ. ಗುರು ರಸಾಧಿಪತ್ವ ಫಲಂ. ಗುರುವು ರಸಾಧಿಪತಿಯಾಗಿರುವುದರಿಂದ ಎಲ್ಲ ಸಸ್ಯಗಳು ವೃಕ್ಷಗಳು ಚೆನ್ನಾಗಿ ಬೆಳೆಯುತ್ತವೆ, ಪ್ರಜೆಗಳು ಆರೋಗ್ಯದಿಂದಿರುತ್ತಾರೆ. ಅಂದರೆ ಏನಾಗಿದೆ ನೋಡಿ, ಗುರುವಿನಿಂದ ಬರತಕ್ಕಂಥ ಈ ಬಾರಿಯ ಫಲಗಳು, ಚಂದ್ರನಿಂದ ಬರೋ ಬರತಕ್ಕಂಥ ಈ ಬಾರಿಯ ಫಲಗಳು ಚೆನ್ನಾಗಿದ್ದಾವೆ. ಅದೊಂದೇ ನಮಗೆ ಅದೃಷ್ಟ. ಯಾಕೆಂದರೆ ಚಂದ್ರ ಗುರು ಸೇರಿದರೆ ಗಜಕೇಸರಿ ಯೋಗ ಅಂತ ನಾವು ಹೇಳ್ತೀವಿ. ಅವರಿಬ್ಬರೂ ಒಳ್ಳೊಳ್ಳೆ ಖಾತೆಗಳನ್ನ ವಹಿಸ್ಕೊಂಡಿರೋದ್ರಿಂದ ನಮಗೆ ಈ ವರ್ಷ ಊಟಕ್ಕೆ ತೊಂದರೆ ಇಲ್ಲ, ಭೋಜನ ನಿರಾತಂಕವಾಗಿ ತುಂಬ ಸದೃ ಸಮೃಕ್ಷವಾಗಿ ಭೋಜನ ಒಂದು ಸಿಗುತ್ತೆ, ಅಷ್ಟು ಸಾಕು ಬಿಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ವಲ್ಪ ಏನೂ ಮಾಡೋಕ್ಕಾಗಲ್ಲ, ವ್ಯಾವಹಾರಿಕವಾಗಿ ನಾವು ಆರ್ಥಿಕ ಸ್ಥಿತಿಯನ್ನು ಸ್ವಲ್ಪ ನೋಡೋಕ್ಕೆ ಕಷ್ಟ ಆದರೂ ಕೂಡ ದೇವರು ಭೋಜನಕ್ಕೆ ನಮಗೆ ಕಮ್ಮಿ ಮಾಡಿಲ್ಲ, ಅದೊಂದಕ್ಕೆ ನಾವು ಋಣಿಯಾಗಿರೋಣ. ಕುಜಸ್ಯ ನೀರಸಾಧಿತ್ವ ಫಲಂ. ಕುಜ ನೀರಸಾಧಿಪತಿಯಾಗಿರುವುದರಿಂದ ಚಂದನ, ಅಗರು, ಕಸ್ತೂರಿ, ಹವಳ, ಕೆಂಪು ಬಟ್ಟೆ ಇವುಗಳ ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಕಡಿಮೆಯಾಗುತ್ತೆ. ಗೊತ್ತಾಯ್ತಲ್ಲ? ಯಮಸ್ಯ ಪಶುನಾ ನಾಯಕತ್ವ ಫಲಂ. ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಮಳೆ ಕಡಿಮೆ ಆಗುತ್ತೆ. ಪಶುಗಳಿಗೆ ಸ್ವಲ್ಪ ಮೇವಿನ ಕೊರತೆಯಿಂದಾಗಿ ಸ್ವಲ್ಪ ಹಾಲನ್ನು ಕೊಡುತ್ತೆ. ಹಾಗಾಗಿ ಪಶುಗಳಿಗೆ ಸ್ವಲ್ಪ ಈ ಬಾರಿ ಶ್ರಮ ಅನಿಸುತ್ತೆ. ಇಷ್ಟು ಈ ವರ್ಷದ ಗ್ರಹಗಳ ನಾಯಕತ್ವದ ರಾಜಾಧಿಪತ್ಯದ ಫಲಗಳು. ಮತ್ತೆ ಮುಂದಕ್ಕೆ ಹೋಗೋಣ.